ಕೆಳದಿ ಅರಸರ್ನ ಕಾಲಡು ಯುದ್ಧ ದೇವತೆಯಾದ ಬತ್ತದು ಮಾರಿಕಾಂಬೆಯಾದ ನಮ್ಮ ತುಳುನಾಡಿದ ಆ ಪೊರ್ಲುನು ತೂದು ನೆಲೆ ಉಂತುನಂಚಿನ ಅಪ್ಪೆ ಮಲ್ಲ ಕಾರ್ಣಿಕೊಡು ಮೆರೆ ಒಂದು ಇನಿಕಾಣಗ ಅಲ್ಪ ಹೊಸ ಮಾರಿಯಮ್ಮ ಕ್ಷೇತ್ರ ಬಾಲ ಒಂಜಿ ವಿಜೃಂಭಣೆ ಬಹುಶಃ ಒಂಜಿ ತುಳುನಾಡದ ಭವ್ಯ ಪರಂಪರೆಯನ್ನು ಸಾರುನಂಚಿನ ಸುಮಾರು ಸೊನ್ಪತ್ತೊಂಬ ಕೋಟಿ ರೂಪಾಯಿದ ಒಂಜಿ ವೆಚ್ಚೋಡು ನಿರ್ಮಾಣ ಆಪುನಂಚಿನ ಒಂಜಿ ಕ್ಷೇತ್ರ. ನಂಗೆ ಅಲ್ತ ಕಾರ್ಣಿಕದ ಬಗ್ಗೆ ನಿಕ್ಲೆ ಮಾತ್ರೆಲ್ಲ ಗೊತ್ತಿಪ್ಪು ಐನ ಇತ್ತೆ ಪನ್ಪುನಂಚಿನ ಪೊರ್ತತ್ತೆ. ಆ ಕ್ಷೇತ್ರದ ಬ್ರಹ್ಮಕಲಶ ಬರ್ಪಣ ಇರುವತ್ತೆಂಟನೇ ತಾರೀಕು ಹಿಡಿದು ಮಾರ್ಚ್ ಐದು ತಾರೀಕು ಮುಟ್ಟ ಬಹು ವಿಜೃಂಭಣೆ ನಡಪೆರಂದು ಐತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆದ ಇತ್ತೆ ನಮ್ಮ ಕೈ ಸೇರಿದಂಡೆ. ಐತ ಸಲ ಅದು ರಡ್ಡು ಜಿಲ್ಲೆ ಹಿಡ್ದು ಉಭಯ ಜಿಲ್ಲೆ ಹಿಡ್ದು ಒಂಜಿ ಉತ್ತರಾಭಿಮುಖವಾಗಿ ಅಂಚೆ ದಕ್ಷಿಣ ಅಭಿಮುಖವಾದ ನಮ್ಮೊಂಜಿ ರಡ್ಡು ಭಾಗ ಹೊಡೆದಿಲ್ಲ, ದಕ್ಷಿಣ ವಾಹಿನಿ ಅಂಚನೆ ಉತ್ತರ ವಾಹಿನಿ ಪಂಡದ್ದು ರಡ್ಡು ವಿಭಾಗ ಮಂತದ್ದು. ಬರ್ಪಣ ಇರುವತ್ತೆರಡನೇ ತಾರೀಕು ಫೆಬ್ರವರಿ ಇರುವತ್ತೆರಡನೇ ತಾರೀಕು ದಾನಿ ನಮ್ಮ ದಕ್ಷಿಣ ಕನ್ನಡದಲ್ಲ, ಇರುವತ್ತ ಮೂರನೇ ತಾರೀಕು ಉತ್ತರ ಕನ್ನಡದಲ್ಲ ಉತ್ತರ ವಾಹಿನಿದ ಮೂಲಕ ಭವ್ಯ ವಾಹಿನಂಚಿನ ಹಸಿರು ವಾಣಿ ಹೊರಕಾಣಿಕೆ ಸಮರ್ಪಣೆ ಯಾರುಂಟು. ಆ ಸಲ ಅದು ಕುಡ್ಲಡು ಮಾತ ಕ್ಷೇತ್ರ ಸಮಿತಿದ ಒಂಜೊಂಜಿ ಸಭೆ ಮಂತದೆ. ಸ್ವಲ್ಪ ಉಲ್ಲಾಲ ಉಲ್ಲಾಲ ನಂಗೆ ಮಾತೆರೆಗಳ ಗೊತ್ತಿತ್ತು ಲೆಕ್ಕ ಪಾತ್ರೆ ಶುರುವಾದ ಹಾಂ ಬಾರಿ ಒಂಜಿ ಮೂಲ ನಮ್ಮೊಂಜಿ ಹೊರೆ ಕಾಣಿಕೆಗೆ ಬಾರಿ ಮಲ್ಲ ಒಂಜಿ ದೇಣಿಗೆ ಕೊರ್ಪುನಂಚಿನ ಊರು ನಮ್ಮ ಉಲ್ಲಾಲ. ಕಟೀಲ್ದ ಅಪ್ಪೆನ ಆ ಹೊರೆ ಕಾಣಿಕೆ ಆದಿಪ್ಪು ಬ್ರಹ್ಮಕಲಶೋತ್ಸವದ, ಪೊಳಲಿದ ರಾಜರಾಜೇಶ್ವರಿ ಅಪ್ಪೆನ ಆ ಹೊರೆ ಕಾಣಿಕೆ ಆದಿಪ್ಪು, ಐನ ಅಂಚನೆ ಕದ್ರಿ ಕ್ಷೇತ್ರದ ಅಂಚನೆ ನಮ್ಮ ಕುಡುಪು ಕ್ಷೇತ್ರದ ಬಾರಿ ವಿಜೃಂಭಣೆ ಬೊಕ್ಕ ಸ್ಥಳೀಯವಾದ ಮುಲ್ಪ ವಾಸ್ ಕ್ಷೇತ್ರದಲ್ಲ ಒಂಜಿ ಹೊರೆ ಕಾಣಿಕೆ ಬಾರಿ ಪೊರ್ಲುಡು ನಡಪುಂಡು. ಅಂಚಾದ ನಂಕಲ ಒಂದು ಜವಾಬ್ದಾರಿ ಕೊಡ್ತೇವೆ. ಉಲ್ಲಾಲ ವಲಯ ಸಮಿತಿ ಮಲ್ತದೆ ಈ ಭಾಗದ ಒಂಜಿ ಸಂಘ ಸಂಸ್ಥೆಯನ್ನ ಸಹಕಾರಡು ಹೊರೆ ಕಾಣಿಕೆ ಒಂಜಿ ಮಲ್ಪೊಡು ಪನ್ಪುನ ನಿಟ್ಟಡು ನಂಗೆ ಜವಾಬ್ದಾರಿ ಕೊಡ್ತೇವೆ. ಪ್ರಧಾನ ಸಂಚಾಲಕರಾದ ನಮ್ಮ ಕೆ ಟಿ ಸುವರ್ಣರು ಉಲ್ಲೇರು, ಆಯ್ತು ಒಟ್ಟಿಗೆ ರವೀಂದ್ರ ಶೆಟ್ರು, ಚಂದ್ರಶೇಖರ್ ಉಚ್ಚಿಲ್ರು, ಬೊಕ್ಕ ಚಂದ್ರಾಸ್ ಅಡ್ಯಂತೇರು, ಚಂದ್ರಾಸ್ ಉಳ್ಳಾಲ್ರು, ಮೆಗ್ಲೆ ಮಾತ ಸೇರೊಂದು ಈ ಸಂಘ ಸಂಸ್ಥೆದ ಜವಾಬ್ದಾರಿ ರವಿಶಂಕರ್ ಸೋಮೇಶ್ವರ, ಅಂಜನೆ ಗೋಪಾಲಕೃಷ್ಣ ಮೇಲಂಟೇರು, ಕೆಲವಾತ್ ಜನನು ಸೇರಾದ ಮೊರಣಿ ನಂಕೊಂಜಿ ಕೊಡ್ತೇವೆ. ದಿನೇಶ್ ರೈಕ್ಲು ಒಳ್ಳೆ ಸಂಚಾಲಕ. ಇನ್ನಿತ ಆ ಸಭೆತ ಬಗ್ಗೆ ನಂಗೆ ಕೇಂದ್ರ ಸಮಿತಿ ನಂಗೆ ಮಾಹಿತಿ ಕೊಟ್ಟರೆ ಬೈದೇರೆ ಚಿತ್ತರಂಜನ್ ಭಂಡಾರ್ಲು, ಅಂಚನೆ ದೀಕ್ಷಿತ್ ಭಂಡಾರ್ಲು.
ನಮ್ಮ ಈ ಭಾಗಡು ಒಂಜಿ ಪೊರ್ಲುಡು ಒಂಜಿ ಈ ಹೊರೆಕಾಣಿಕೆ ಮಲ್ಪೊಡು ಪಂಡದ ಸಂಕಲ್ಪ ಮಲ್ತೊಂದು ಇನ್ನೊಂಜಿ ಎಲ್ಲಿಯ ಸಭೆನ ಸೇರದ ಆಯ್ತ ಒಟ್ಟಿಗೆ ಒಂಜಿ ಸುವರ್ಣರ್ನ ಒಂಜಿ ಇಚ್ಛೆದ ಪ್ರಕಾರ ಎಲ್ಲಿಯ ಒಂಜಿ ಈ ವಲಯದಲ್ಲ ಒಂಜಿ ಎಲ್ಲಿಯ ಕಿರು ನೋಟಿಸ್ ಕರಪತ್ರ ಎಲ್ಲ ಒಂಜಿ ಮುದ್ರಣ ಮಲ್ತದ ಐತೆ ಒಂತೆ ಮುದ್ರಣ ನೋಟಿಸ್ ಬೈದದು ಆಯ್ತಾ ಮುದ್ರಣ ಬಿಡುಗಡೆ ಮಲ್ತದೆ ನಿಕ್ಲೆ ಪೂರ ಪಟ್ಟಿರೋಲ್ಲ. ನಮ್ಮ ಈ ಭಾಗದ ಸಂಘ ಸಂಸ್ಥೆಯನ್ನ ಮಾತ ಹೊರೆಕಾಣಿಕೆಯನ್ನು ನಮ್ಮ ಒಂಜಿ ಮಾಮೂಲದ ಕ್ಷೇತ್ರ ಉಂಟು, ಅವಳೊಂಜಿ ಬಾರಿ ಒಂಜಿ ನಂಗೆ ಪೊಲ್ಸುದ ಕ್ಷೇತ್ರ ಜೈ ವೀರಮಾರುತಿ ವ್ಯಾಯಾಮ ಶಾಲೆ ಆಯ್ತು ಅಧ್ಯಕ್ಷರುಳ್ಳೇರು ಆರಿನ ಸ್ವಾಗತ ಮಾಡ್ತಾರೆ. ಅಂಚನೆ ನಮ್ಮ ಬೀರಿದ ರಘುತಿಯಲ್ಲಿ ಬರ್ಪೆ ಪಡೆದಿದ್ದಾರೆ ಬೀರಿದ ಸಿದ್ಧಿವಿನಾಯಕ ಮಂದಿರಡ್ಲ ಒಂಜಿ ಹೊರೆಕಾಣಿಕೆ ಕೇಂದ್ರ ಅಂಚನೆ ಬಂಟರ ಸಂಘ ಉಳ್ಳಾಲ ವಲಯದ ಆ ಒಂಜಿ ಕಟ್ಟಡಡ್ಲ ಆ ಭಾಗದ ಹೊರೆಕಾಣಿಕೆಯನ್ನು ಸಂಗ್ರಹ ಮಲ್ಪೆರಲ್ಲ ಮೇಲಂಟದ ಐತ ಪ್ರಧಾನ ಕಾರ್ಯದರ್ಶಿಲು ಬೈದರು ಬಂಟರ ಸಂಘ ಉಳ್ಳಾಲ ವಲಯದ ಸೇರ್ದಿನಂಚಿನ ಮಾತೆರನ್ನ ಮಾಧ್ಯಮದ ರವಿ ವಿದ್ಯಾಧರ್ ಶೆಟ್ಟಿನ ಅಂಚನೆ ಮಾತೆರನ್ನ ಯಾನ ಒಂಜೇ ಪಾತ್ರದ ಸ್ವಾಗತ ಮಾಡ್ತದೆ. ಸುರುವತ್ತ ಈ ಒಂಜಿ ಕರಪತ್ರನ ಒಂಜಿ ಬಿಡುಗಡೆ ಮಾಡ್ತದೆ. ಐದು ಬೊಕ್ಕ ನಮ್ಮ ಇಂಥ ವಿಚಾರಡು ಚರ್ಚೆ ಮಾಡ್ತದೆ.
ಒಂದು ಗ್ರಾಮ ದೇವರ ನಕ್ಲೆಗ್ ಮಾಗಣ ದೇವರಿತ್ತು ನಕ್ಲೆಗ್ ತರತಗ್ಗ ಒಂದು ನಮ್ಮ ಗುರು ಹಿರಿಯರೇ ನೆನೆತದೆ. ಕಾಪು ಹೊಸ ಮಾರಿಗುಡಿ ದೇವಸ್ಥಾನದ ಒಂಜಿ ಹಸಿರು ಹೊರೆ ಕಾಣಿಕದ ಬಗ್ಗೆ ರಡ್ಡು ದಿನೊಡ್ದು ಒಂಜಿ ಸಭೆ ಬಂಟರ ಸಂಘ ಸುರತ್ ಕುಡ್ಲಾಡು ನಡತಿನ ಸಮಯದ ಒಂಜಿ ಪೊರ್ಲು ಎಂಚಕೆಂಡ ಎಂಕ್ಲೆಗೆಲ್ಲ ಒಂಜಿ ದಿನೊಡ್ದು ದುಂಬು ಗೊತ್ತಾಯಿನಿ ಎಂಕ್ಲ ದೀಕ್ಷಿತಗಳ ಆಂಡ ಉಳ್ಳಾಲ ವಲಯದ್ದು ಮಲ್ಲ ಮಟ್ಟದ ಸಹಾಯ ಬರ್ತದೆ, ಮಸ್ತ್ ಜನ ಸಹಕಾರ ಮಲ್ತದೆ, ಐಟು ಪಾಲ್ಗೊಳ್ಳೋದು ಅಪ್ಪನ ಸೇವೆ ಪೊರ್ಲಾವಡು ಪನ್ಪಿನಂಚಿನ ಒಂಜಿ ಮಹಾದಾಸೆಡು ವಿಶೇಷದಾದಕೆಂಡ ಈ ಕರಪತ್ರ ತೂನಗ ಆಪುಂಡು ಎಂಕುಲು ಬೇತೆ ಕೊಡ್ಡು ತಯಾರು ಮಲ್ಪೆರೆ ಆತಿಜಿ. ಆಂಡ ನಮ್ಮ ಕೆ ಟಿ ಸುವರ್ಣರ ದಿನೇಶ್ ಅಣ್ಣನ ಅಂಚನೆ ಆನಂದ್ ಶೆಟ್ರ ಅಂಚನೆ ಉಚ್ಚಿಲ್ರ ಅಂಚೆ ನಮ್ಮ ಪೂರ ಸೇರೊಂದು ನಿಕ್ಕಲು ಪೂರ ಸೇರೊಂದು ಒಂದು ನಮ್ಮ ಕೆಲಸ ಅಂದ್ ಪಂಡದ ಒಂಜಿ ನಮ್ಮ ಓವೆನ್ನ ಒತ್ತೊಂಡ ಹೆಚ್ಚಿನ ಅಂಶ ಇನಿ ಕುಂದಾಪುರಡು, ಕಾರ್ಕಳಡು, ಇತ್ತ ಉಡುಪಿಡು ಈ ಸಭೆ ಆವೊಂದುಂಡು. ಇಂಚಿನನೆ ಈ ಸಭೆತ ಈ ಹಸಿರು ಹೊರೆ ಕಾಣಿಕೆದ ಅಧ್ಯಕ್ಷರು ದೇವಿಪ್ರಸಾದ್ ಶೆಟ್ರು ಎನ್ನ ಸಹೋದರಿ ಆರ್ಲ ಒಂದೇನು ಮಲ್ತು ದುಪ್ಪಾಯರು ಒಲ್ಲ ಪೊಯ್ನಲ್ಪ. ಒಂದು ನಮ್ಮ ಒಂಜಿ ಶಕ್ತಿ, ಹಿಂದುತ್ವದ ಶಕ್ತಿ ಬಂಡ ದೇವರನ ಬಗ್ಗೆ ಭಕ್ತಿ, ನಮ್ಮ ದೇವ ದೇವರನ್ನ ಕೆಲಸ ಮಲ್ಪುಂಡ ನಮ್ಮ ತೊಡಗಿಸವನು ಎಂಚ ಪನ್ಪಿನ ಕುಂದೊಂಜಿ ಮಾರ್ಗದರ್ಶನ ನಿಕುಲು ಒಂದಕ್ಕೆ ನಿಜವಾದ ಎಂಕುಲು ನಿಕುಲು ತರೆ ತಗ್ಗಾದು ಎಂಕ ಯಾನ್ ಅಭಿನಂದನೆ ಪನೋಡಪುನು. ಐತೊಟ್ಟಿಗೆ ನಮ್ಮ ಉದ್ದೇಶ ದೇವರನ ಸೇವೆ. ಮುಪ್ಪನಾಲ್ಪ ಕೋಟಿದ ದೇವಸ್ಥಾನ ಸೊನ್ಪತ್ತೊಂಬ ಕೋಟಿಗೆ ಇವತ್ತು ಮುಟ್ಟುದು. ಹೆಚ್ಚಿನ ಅಂಶ ನೂತಿರುವ ಕೋಟಿ ರೂಪಾಯಿ ಕಂಪ್ಲೀಟ್ ಅನ್ನೋ ಆಪಿನ ಅಂದಾಜುಂಡು. ಅವು ಪೂರ ಅಲ್ಪ ಅಕಾಮಡೇಷನ್ಸ್ ಬತ್ತಿನಕ್ಲ ಉಂತುನ ಪೂರ ವ್ಯವಸ್ಥೆ ಆತ್ ಬೇಗ ಆಪುಜಿ. ಐತ ಪೂರ ನೀಲಿ ನಕ್ಷೆ ತಯಾರಾತನು. ದಕ್ಷಿಣ ಕನ್ನಡ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂಜಿ ಪುದರ್ ಕಾಪು ಮಾರಿ, ಅವು ಸೀಮೆದ ಮಾರಿಗುಡಿ ಪನ್ಪಿನ. ಬೇತೆ ಮಾಗಣದ ಮಾರಿಗುಡಿ ಉಪ್ಪುಂಡು, ಗ್ರಾಮ ಒಂಜಿ ನಾಲೈನ್ ಗ್ರಾಮ ಒಂಜಿ ಒಂಜಿ ಇಂಚಿನ ಮಾರಿಗುಡಿ ಕುಲುಪುಂಡು. ಅಂದ್ರೆ ಸೀಮೆದ ಒಡತಿಂದು ಪನ್ಪಿನಡು. ಆ ಕಾರ್ಣಿಕದ ಅಮ್ಮನ ಸೇವೆಗೆ ನಮ್ಮನ್ನು ತೊಡಗಿಸವನ್ ತೊಡಗಿಸ ತೊಡಗಿಸವನ್ಗ ಪನ್ಪಿನ ಒಂಜಿ ಮಹದಾಸೆಡು ಕೋಡೆತ್ ಮುರನ್ ಬೈಯಾಗ ಒಂಜಿ ಕಾರ್ಯಕ್ರಮ ಮಲ್ತದ. ಇನಿ ಈತ ಪಕ್ಕ ಉಳ್ಳಾಲಡು ಒಂಜಿ ಸಭೆಲೆ ದಿನ ನಿಕ್ಲೆ ಪೂರ ಅಭಿನಂದನೆ ಪಣ್ಣೊಂದು ನಮ್ಮ ದಾದ ಆವಡೊಂದು ಪನ್ಪಿನತ್ತ ಬಗ್ಗೆ ಮಾಹಿತಿನ ನಮ್ಮ ಕೆಲವು ಮಾಹಿತಿ ಪತ್ರ ಉಂಡು. ಈ ಪತ್ರದ ಮುಖಾಂತರ ಕೊರ್ಪ. ಒಂದು ನಮ್ಮ ಸಭೆತ್ ಒಂದು ನಮ್ಮಲ್ಲಿ ಸಮಾಲೋಚನೆ ಎಂಚಿನ ಮಲ್ಪೋಡು ಎಂಚ ಕೊರೋಲಿನ್ ಉದ್ದೇಶ ದಾದಕೆಂಡ ನನ್ನ ಒಪ್ಪುನು ಏಳು ದಿನ ಎನ್ಮ ದಿನ ಇನ್ನು ಪದಿನಾರು ತಾರೀಕು ಇರುವತ್ತೊಂಜಿಗೆ ಇರುವತ್ತೆರಡಕ್ಕೆ ಪುದೆ ಪೋಡು ಇರುವತ್ತೊಂಜಕ್ಕೆ ತಯಾರಾವಡು. ಎಲ್ಲ ಕಾಂಡೆ ಪ್ರಥಮವಾದ ದೀಕ್ಷಿತ್ ಭಂಡಾರನ ಒಂಜಿ ನೇತೃತ್ವದ ಸಂತೋಷ್ ಶೆಟ್ಟನ ಒಂಜಿ ಒತ್ತಾಸ ಒತ್ತಾಸೆಡು ಕೋಡೆ ಶರವು ಶಾಸ್ತ್ರಿಗಳ ಪಾತಿರ್ನಾಗ ಎಲ್ಲ ಪತ್ತರ ಗಂಟೆಗೆ ಅವರೊಂಜಿ ಹೊರೆಕಾಣಿಕೆದ ಕೇಂದ್ರನೇ ಶರವು ದೇವಸ್ಥಾನದ ಅಲ್ಪ ಉದ್ಘಾಟನೆ ಆಪಿನ ಗಣಪತಿನ ಆಶೀರ್ವಾದ ಅಂದ ಇನ್ನೊಂದು ದಕ್ಷಿಣ ಕನ್ನಡ ಜಿಲ್ಲೆದ ಸುರೂತ ಕ ಒಂಜಿ ಒಂದು ಆಫೀಸೆಲ್ಲ ಶರೌಡ ಒಂದೊಂದು ಹೊರೆಕಾಣಿಕೆ ಸ್ವೀಕಾರ ಕೇಂದ್ರ. ಅಂಚೆನೆ ಮುಲ್ಪ ಈ ನಮ್ಮ ಈ ದೇವರನ ಸೇವೆಗೆ ಬೋಡ್ತಿನ ಪೂರ ತನು ಮನ ಧನಟು ಸಾಕಾರ ಮಲ್ಪನ ಬಂಧುಲೇನು ಅಭಿನಂದನೆ ಮಲ್ತೊಂದು ಆ ದೇವರನ ಸೇವೆಡು ನಮ್ಮ ಪಾಲ್ಗೊಳ್ಳುಗ ಧನ್ಯ ಧನ್ಯರಾಕ. ಅಲ್ತ ಕಾರ್ಣಿಕದ ಬಗ್ಗೆ ನಂಗೆ ತೆರಿದುಂಡು. ಪ್ರತಿ ಊರುಡ ಒಂಜೊಂಜಿ ಕಾರ್ಣಿಕ ಉಂಡು. ಅಂಡ ಆ ಕಾಪುದ ಅಮ್ಮನ ಕಾರ್ಣಿಕ ಸೊನ್ಪತ್ತೊಂಬ ಕೋಟಿಂದ ಬಂದಂಗನೆ ನಮ್ಮ ಎನ್ನುವ ನಂಗೆ ಒಂಜಿ ಒಂಜಿ ಕೋಟಿದ ದೇವಸ್ಥಾನ ಜೀರ್ಣೋದ್ಧಾರ ಮಲ್ಪರೆನೆ ಬಂಗಾಪುಂಡು. ಐಕಾತ್ರ ತೊಡಗಿಸ ಒಂದಿನ ರವಿ ಅಣ್ಣನ ವಾಸುದೇವ ಶೆಟ್ರ ಸನ್ಯಾಸಿ ಲೆಕ್ಕಾತೀರ್ ಅಕ್ಲಿನ ತೂನಗ ಗೊತ್ತಾಪುಂಡು ಆ ದೇವರನ ಕಾರ್ಣಿಕ ಎಂಚುಂಡು ಅಂಚ ಇಟ್ಟು ಪೂರ ನಮ್ಮ ಪಾಲ್ಗೊಳ್ಳುಗ ನಿಕ್ಲಿನ್ ಪೂರ ಐಕಾತ್ರ ಸ್ವಾಗತ ಮಲ್ಪೆರೆ ಅಡೆ ಒಂಜಿ ಲೆಪ್ಪೆರೆ ಲೆಪ್ಪು ಕೊರಿಯರೆ ಎಂಕುಲು ಬೈದಿನ ತಂದೆ ನೇತೃತ್ವವನ್ನು ಮುಲ್ಪೈತಿನ ವೇದಿಕೆ ಕುಲ್ದಿನ ರಾಜಕೀಯ ಧಾರ್ಮಿಕದ ಸಾಮಾಜಿಕ ಮುಂದಾಳು ನಕುಲು ದೆತೊನುವೆರು. ಎಂಕುಲು ಅಕುಲೊಟ್ಟಿಗೆ ನಿಕ್ಲಾಳ ಕೈ ಸೇ ಕೈಕ ಕೈ ಸೇರೊಂದು ಪುಗೆಲು ಪುಗೆಲು ಕೊರೊಂದು ಮಲ್ಲ ಮಟ್ಟದ ಒಂಜಿ ವ್ಯವಸ್ಥೆ ಉಳ್ಳಾಲ ವಲಯ ಉಳ್ಳಾಲ ಕ್ಷೇತ್ರದ ಬರಡು ಪನ್ಪಿನ ಒಂಜಿ ಮಹದಾಸಿಡ್ ಎಂಕುಲು ಬೈದ ಸ್ವಾಗತ ಮಲ್ತಿನಕ್ ಒಂದೆಟ್ ಈ ಒಂದೆತ್ ಜವಾಬ್ದಾರಿ ಹಿರಿಯರಿಗೆ ತರೆ ತಗ್ಗ ಅದು ಒಂದಿಸದ ರಡ್ಡು ಪಾತ್ರೆ ಮುಗಿಪ ಬೇತೆ ದಾಲತ್ ನಮ್ಮ ಚರ್ಚೆ ಮಲ್ತೊನ್ಗ ಐಕ್ ಅಭಿಪ್ರಾಯ ಪನ್ಕ ಕೆಲವು ಅಭಿಪ್ರಾಯವನ್ನು ಪಂಡೇರು ಸುವರ್ಣ ಇರ್ಲ ದಿನೇಶ್ ಅಣ್ಣೆಲ ಅಂಚನೆ ಉಚ್ಚಿಲ್ರ ಇಂಚ ಪಂಡ ಸರ್ಟಿಫಿಕೇಟ್ದ ಬಗ್ಗೆ ಬೊಕ್ಕ ಅಲ್ಪ ಪೋಪಿನತ ಕಾರ್ಯಕ್ರಮದ ಬಗ್ಗೆ ಐತ ಬಗ್ಗೆ ಸಂಪೂರ್ಣ ಮಾಹಿತಿ ನಂಗೆ ಕೊರ್ದು ಈ ಸಭೆಟ್ ಮುಗಿತ್ ಅವೇನು ಪಂಡೊಂದು ನಮ್ಮ ದುಂಪೋಯಿ ಪನ್ಪಿನೊಂಜಿ ಇಚ್ಚೆಡ್ ಅವಕಾಶಕ್ಕೂ ಒಂದಿಸ ಒಂದು ನಿಕ್ಲೆಗ್ ಅಭಿನಂದನೆ ಪಂಡೊಂದು ಏನಾರ ಎರಡು ಪಾತ್ರೆ ಮುಗಿಪ.
ಈ ವೇದಿಕೆ ಮಾತ ಗಣ್ಯರೇ ಮುಲ್ಸೇರ್ತಿನ ಆ ಅಮ್ಮನ ಭಕ್ತರೆ, ಬಹುಶಃ ಎಂಕುಲು ಕೆಲವೊಂಜಿ ಹೊರಕಾಣಿಕೆಂಡೊಟ್ಟಿಗೆ ಎಂಕುಲು ಐನ ತಪ್ಪವ ಆಂಡ ಆ ದೇವಿನ ಎಂಕ್ಲೆಗ್ ಬಾರಿ ದುಂಬುರ್ದುಂಚಿ ಐತ ಮಿತ್ತು ಆ ಒಂಜಿ ಭಕ್ತಿ ಭಯ ಯಾಪಂಡ ಯಾನ್ ಒಂಜಿ ಮೂಜಿ ತಿಂಗಳಿಗೆ ದುಂಬು ಕಾಪುಗೆ ಪೋದು ಯಾನ್ನ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಂಜಿ ಇಟ್ಟಿಗೆ ಕೊರ್ದು ಪಾಡ್ದು ಬರ್ತದೆ ಕೈ ಮುಗಿದು ಬತ್ತನೆ. ಇನಿ ತೊಂಬತ್ತೊಂಬತ್ತು ಕೋಟಿ ಹತ್ತು ಎಣ್ಣ ಲೆಕ್ಕೊಂಡು ಮುಗಿನಾಗ ತೊಂ ನೂರ ಐವತ್ತು ಇರುವತ್ತು ಕೋಟಿ ಎಲ್ಲ ಪೋವು ಪಂಡ ಆತ ಬರೋಂದುಂಡು. ಇನಿ ಕೋಡೆ ಮರಣಿ ಪಣ್ಪಣ ಲೆಕ್ಕೊಡು ಆ ಅಮ್ಮ ಪಣ್ಪಣದಾಯ ಪಂಡ ಇನಿ ರಡ್ಡು ಜಿಲ್ಲೆ ಹತ್ತು ಬೇರೆ ನಮ್ಮ ಬೇರೆ ಪಂಡೆ ಇಡೀ ದಕ್ಷಿಣ ಕರ್ನಾಟಕ ಇಡೀ ಸಿರಿಸಿ ಹತ್ತು ಸಿರಿಸಿರ್ದು ಮೀರಿದು ಬರ್ಪುಣಂಚಿನ ಈ ಅಮ್ಮನ ಭಕ್ತರು ಅತೀ ಎಲ್ಲ ಒಂಜಿ ಬರ್ಪುಣ ಆ ಒಂಜಿ ಅಯೋಧ್ಯದ ಲೆಕ್ಕನೆ ಆಪುನ ಒಂಜಿ ಲಕ್ಷಣ ತೋಜೊಂದುಂಡು. ಪಂಡ ಕೆಲವು ಕೆಲವು ಅಲ್ಪ ಕಾರ್ಣಿಕ ನಡತೊಂದುಂಡಿಗೆ ಮುರಣಿ ಮುರಣಿ ಪಂಡೇರು ಮುರಣಿ ಬಣ್ಸ ನೆಟ್ಟು ಒಂಜಿ ಮೀಟಿಂಗ್ ಒಂಜಿ ಜನ ಒಂಜಿ ಬಾಲೆ ಬಾಯಿ ಬರಂದನ ಬಾಲೆ ಬತ್ತದ ಕೈ ಮುಗಿದು ಪೋದು ಪದ್ನೈದು ದಿನ ಅಣಗ ಅಮ್ಮ ಅಪ್ಪ ಅಂದ್ ಪಣ್ ಪಣ್ಪುನಂದು ಫೋನ್ ಬತ್ತನಿಗೆ ಐಕ್ ಬಾಕಿ ಪ ದಲ ಆತು ದಲ ಇಂದು ಇಜ್ಜಿ ಅಂದ್ ಅಪ್ಪಗ ನನ್ನವರ ಬತ್ತದ ಕೈ ಮುಗಿದು ಪೋಲೆ ಮಣ ಕೈ ಮುಗಿದು ಪೋದನಗ ಬಾಕಿದ ಪೂರ ಹೆಚ್ಚಿನ ಒಂಜಿ ಕೊಂಜ ಕೊಂಜವಾದ ಪಾತೇರ್ತನ ಪೂರ ಪಾತೇರ್ನಂಚಿನ ಆ ಒಂಜಿ ಕಾರ್ಣಿಕ ಅವತ್ತಂದು ಬೇತೆ ಬೇತೆ ಬೆ ಸುಮಾರು ಉಂಡುಗೆ. ಇನಿ ಒಂಜಿ ಹುಷಾರಿಜ್ಜಿನ ಅವು ಭಾರಿ ಕಾರ್ಣಿಕ ದಯಪಂಡ ಓಳ್ಳ ಅಂಚಿನ ಅಂದು ತೋಜಿದೆ ಪಂಡ ಆ ದೇವಿನ ಶಕ್ತಿ ಆತು ಉಂಡು ಒಂದು ಪಣಿಯರೆ ನಿಕ್ಲೆ ನಮ್ಮ ಪಣ್ಪಣೆ. ಅಂಚನೆ ಒಂಜಿ ಹುಷಾರಿಜ್ಜಿನ ಪೇಷಂಟ್ ಕ್ಯಾನ್ಸರ್ ಅವು ಇತ್ತಿನ ಪ್ರತಿ ಸರ್ಟಿಫಿಕೇಟ್ ಕ್ಯಾನ್ಸರ್ ಇತ್ತನೇನು ಬತ್ತದ ಕೈ ಮುಗಿದು ಒಂಜಿ ರಡ್ಡು ತಿಂಗಳದು ಮೆಡಿಸಿನ್ ಮಂತದು ಕ್ಯಾನ್ಸರ್ ಇಜ್ಜಿಂದ ಮಂತನ ಸರ್ಟಿಫಿಕೇಟ್ ಅಂಚಿನ ಸುಮಾರು ಒಂಜಿ ಹತ್ತು ಕೆಲವುಂಡು. ಅಂಚಿನ ಭಾರಿ ಪ್ರಭಾವ అయిన ಆ ಕಾ ಮಾರಿಯಮ್ಮ ಅವು ಭಾರಿ ಪುರಾತನ ಕಾಲೋಡು ರಾಜ ರಾಜರಾಮ ವಂಶರು ಬತ್ತದ ನೆಲ ಒರಿದಂಚಿನ ಆ ದೇವಿ ಇನಿ ಅಮ್ಮ ಪಣ್ಪಣ ಈತೆಗೆ ಎಣ್ಣನು ಎಂಕ್ ಬೊಡ್ತನಾದ ಮೂಲು ಕಾಣಿಕೆ ಬರ್ಪುಂಡು ಪರಕೆ ಬರ್ಪುಂಡು. ಆಂಡ ಎಂಕ್ ಬಡವೇರ್ನ ಪ್ರತಿ ಗ್ರಾಮದ ಇಲ್ಲ ಇಲ್ಲದ <clears throat> ಒಂಜಿ ಪುಂಡಿಯಾರಿ ಒಂಜಿ ಪುಂಡಿಯಾರಿ ಉಂಡು ಒಂಜಿ ಇತ್ತೆದ ಒಂಜಿ ಸೇರಾರಿ ಇಲ್ಲ ಒಂಜಿ ತಾರ ಇಲ್ಲ ಅಂಚನೆ ಒಂಜಿ ಕನಿಷ್ಠ ಒಂಜಿ ನೂರು ರೂಪಾಯಿ ಅಂಡಲ್ಲ ಪ್ರತಿ ಇಲ್ಲದಲ್ಲ ಎಂಕ್ ಅಕ್ಲ ಬರಡು ಅಕ್ಲ ಎನ್ನ ಆಶೀರ್ವಾದ ಅಕ್ಲಿಗೆ ಇಪ್ಪಾಡು ಕೊರ್ಪುನಗ್ಲು ಎತ್ತಲ ಕೊರ್ಪೇರು ಬಡವೇರ್ನಲ್ಲ ಇಂಕೊಂಜಿ ಒಂಜಿ ಮುಷ್ಟಿ ಅರಿ ಒಂಜಿ ನೂರು ರೂಪಾಯಿ ಅರಿ ಬರಡು ಅಂದ್ ಪಣ್ಪುಣ ಆ ಒಂಜಿ ದೇವಿನ ಅಪೇಕ್ಷೆ ಆ ಅಪ್ಪೆನ ಅಪೇಕ್ಷೆ ಪ್ರಕಾರ ನಮ್ಮ ಉಳ್ಳಾಲ ಭಾಗದ ನಂಗೆ ಏತ ಗ್ರಾಮ ಉಂಡು ನಮ್ಮ ಪ್ರತಿ ಇಲ್ಲಾಗ ಸುದ್ದಿ ಮುಟ್ಟಾದು ಪ್ರತಿ ಒರಿಲ ಅಕ್ಲ ಕಿನ್ ಕನಿಷ್ಠ ಅಕ್ಲ ಮಲ್ಲ ಕೊರಡೊಂದು ಪನ್ಪುಣತ್ತು ಅಕ್ಲು ಏತು ತೀರ್ಣ ಆತು ಕೊರ್ದು ಆ ದೇವಿನ ಸನ್ನಿಧಾನ ಇನ್ನು ಮುಟ್ಟವನ ಬೆ ಜವಾಬ್ದಾರಿ ನಮ್ಮ ಈ ಕಮಿಟಿ ಮಲ್ಪಗ. ಅವು ಒಂಜಿ ಎಡ್ಡೆ ರೀತಿಡ್ ಅಕ್ಲೆ ಕೊನೆಲಕ್ಲೆ ಪ್ರತಿ ಒರಿಗ್ಲ ಸರ್ಟಿಫಿಕೇಟ್ ಕೊರ್ಪುನಂಚಿನ ವ್ಯವಸ್ಥೆ ಎಲ್ಲ ಮಲ್ತಂದು ಆ ದೇವಿಗೆ ಮಾತ್ರನ ಮಾತ್ರನ ಪಾತ್ರ ಮಲ್ಪುನಂಚಿನ ಕೆಲಸ ನಮ್ಮ ಮಲ್ಪಗ ಐತ ಪುಣ್ಯ ನಂಕಲ ಬರಡು ಅಖಿಲಗಳ ತಿಕ್ಕಾಡು ಅಂದ್ ಪನ್ಪುಣ ಪಣ್ಣೊಂದು ನಮ್ಮ ಮಾತ ಉಳ್ಳಾಲ ಭಾಗದ ಇರುವತ್ಮೂರು ಇರುವತ್ನಾಲ್ಕು ಗ್ರಾಮದ ಪ್ರತಿ ಒರಿಲ ನಮ್ಮ ಹಿಂದೂ ಸಮಾಜ ನೆಕ್ ಈ ಖಾಲಿ ಹಿಂದೂಲು ಮಾತ್ರ ಆತು ಮುಸ್ಲಿಂ ಸಮುದಾಯದಲ್ಲ ಕ್ರಿಶ್ಚಿಯನ್ ಸಮುದಾಯಗಳ ಮಸ್ತ್ ಪರಕೆಲು ಬರೋದುಂಡು. ಅಂಚಾದ ನಾವು ಮಾತ ಸೇರಿದು ಎಲ್ಲಂಜದ ಐಕ್ ನಮ್ಮ ಕೈ ಜೋಡ್ಸಾಗ ಆ ದೇವಿನ ಪಾತ್ರ ನೆಕ್ ಭಕ್ತಿಗೆ ನಮ್ಮ ಪಾತ್ರ ರಾಕ ಅಂತ ಪಣ್ಣದ ಪಣ್ಣೊಂದು ಎಣ್ಣ ಒಂಜಿ ಪಾತ್ರ ಮುಗ್ಪೆ.
ಮಾರಿಗುಡಿ ದೇವಸ್ಥಾನದ ಹೊರೆಗಾಣಿಕೆದ ವಿಚಾರದ ಬಗ್ಗೆ ಉಳ್ಳಾಲ ಪದಿನಾಲ್ಕು ಗ್ರಾಮದ ಒಂಜಿ ಸಮಿತಿನ ನಮ್ಮ ಇನಿ ಮಲ್ತೊಂದ ವಿಚಾರದಾದಂದು ಬಂದಾಗ ಓವಾಂಡ್ಲ ಒಂಜಿ ಸಂಘಟನೆದ ಮುಖಾಂತರ ಸಮಿತಿದ ಮುಖಾಂತರ ಆ ದೇವಸ್ಥಾನಕ್ಕೂ ಪೋಪಿನಂಚಿನ ಹೊರೆಕಾಣಿಕೆ ಮಾತ್ರ ಆ ದೇವಸ್ಥಾನದ ಪ್ರತಿಯೊಂಜಿ ಕಾರ್ಯಕ್ರಮ ಬಾರಿ ಪೊರ್ಲ ಅವಡು ಪನ್ಪಿನಂಚಿನ ಒಂಜಿ ನಿರೀಕ್ಷೆ ಅವನಮ್ಮ ನಮ್ಮನ ಉದ್ದೇಶ. ಇನಿ ಉಡುಪಿ ಭಾಗಡು ಆತನ ರಾಜ್ಯದ ವಿವಿಧ ಕಡೆ ಹಿಡ್ದು ಅನೇಕ ಜನ ಬತ್ತದ ಅಲ್ಪ ಭಕ್ತರು ಉಲ್ಲೇರು, ಅನೇಕ ಜನತ ಸಮಿತಿಲುಂಡು, ಮಲ್ಲ ಮಲ್ಲ ಜನಕುಲು ಮಾತೆರ್ಲ ಉಲ್ಲೇರು. ಅಣ್ಣ ನಮದಾದ ಎನ್ನಿಯೋಡು ಬನ್ನಾಗ ಅಂಚಿನ ಕಡೆಗೆ ಒಂದು ದೂರ ನಾಂಡಲ ನಮ್ಮ ಗ್ರಾಮಗಳ ಪ್ರತಿ ಇಲ್ಲ ಇಲ್ಲದ ನೂರು ರೂಪಾಯಿ ಹತ್ತನ ಒಂಜಿ ಸೇರಿ ಅರಿ ಅತನ ಒಂಜಿ ಬೋಂಡಿ ಅರಿ ಪನ್ಪಿನ ವಿಚಾರದ ಬಗ್ಗೆ ಅಡೆ ಸಂದೋಡು ಪನ್ಪಿನಂಚಿನ ಒಂಜಿ ಅವಕಾಶ ನಂಗೆ ತಿಕ್ಕದು ಅವು ನಮ್ಮ ಪುಣ್ಯ ಬಂದು ಮನಿರಾನಿ ಬಾರಿ ಬಯಕೊಂದುಲ್ಲೆ. ಇನ್ನು ಕೆ ಟಿ ಸುವರ್ಣರು ಉಳ್ಳೇರು ಅನೇಕ ದೇವಸ್ಥಾನ ದೇವಸ್ಥಾನದ ಬ್ರಹ್ಮಕಲಶ ಆತನಾಡ ಹೊರೆಗಾಣಿಕೆ ಇನ್ನಿತರಡು ಪಾಲ್ಗೆ ತೊನ್ನಾರು. ಚಂದ್ರಶೇಖರ್ ಉಚ್ಚಿಲ್ರು ಉಳ್ಳೇರು ಎಂಕ್ಲು ಪುರ ಅನೇಕ ಬ್ರಹ್ಮಕಲಶುಡು ಒಟ್ಟಿಗೆ ರವೀಂದ್ರಣ್ಣ ಎಂಕ್ಲು ಆನಂದ ಶೆಟ್ಟರು ಆತನ ಮುಲಿತಿನ ಹೆಚ್ಚಿನ ಮಾತ ಸೇರಿದು ನಾವು ಮಲ್ತೊಂದು ಬೈದ. ಅಂಡ ವಿಶೇಷದಾದ ಬನ್ನಾಗ ಇನಿ ಉಂದೆಟ್ಟು ಮಾತೆರ್ಲ ಸೇರ್ದು ನೆಟ್ಟು ಒವೇ ರೀತಿಯ ರಾಜಕೀಯದ ವಿಚಾರಗಳಿಜ್ಜಿ, ಒವೇ ಜಾತಿದ ವಿಚಾರಗಳಿಜ್ಜಿ, ನಾವು ಮಾತೆರ್ಲ ಒಂಜಿ ಅಪ್ಪನ ಭಕ್ತರು. ಇನಿ ಇನ್ವಿಟೇಷನ್ ಪುದರಿಪ್ಪು ಅತನಾಂಡ ಎಲ್ಲ ಪ್ರೆಸ್ಸಿಡೆ ಪುದರ್ ಕೇಟಿ ಸುವರ್ಣನ ಬತ್ತಂಡು ಕುಡೋರಣ ಬತ್ತಂಡು ಅಂಚಿನ ಪ್ರಶ್ನೆ ಇಜ್ಜಿ. ಎಂಕ್ಲೆ ನಿಮಿತ್ತ ಮಾತ್ರ ಎಂಕ್ಲೆಗೆ ಸೇವೆ ಮಲ್ಪೆರೆ ಒಂಜಿ ಮುತಾಲಿಗೆ ಮುಲ್ಪ ದೆತ್ತನುಡುದಾಯ ಬನ್ನಾಗ ಒವೇ ಒಂಜಿ ಸೇವೆ ಆವಡೊಂದಿತ್ತನ ಆ ದೇವಸ್ಥಾನದ ಪ್ರತಿಯೊಂಜಿ ಕಮಿಟಿದಾಗಲೂ ಸಬ್ ಕಮಿಟಿನ ಮಲ್ಪುಣ ಅತ್ತನಾಂಡ ಅವೋ ಗ್ರಾಮಡು ಒಂಜೊಂಜಿ ಒರಿಯನ ನೇಮಕ ಮಲ್ಪುಣ ಒಂದು ಸಹಜ. ಆ ಉದ್ದೇಶಡು ಮಾತ್ರ ನಮ್ಮ ಇನಿ ಉಲ್ಲಾಂದು ಬುಡ್ಡ ಬೇತೆ ಒವು ರೀತಿಯ ಸ್ವಾರ್ಥಲ ಇಜ್ಜಿ. ಮಾತ್ರ ನಮ್ಮ ಉದ್ದೇಶ ಒಂಜೆ ಪೋಪಿನ ಸಾದಿ ಅನೇಕ ಆದಿಪ್ಪು ಆಂಡ ಎತ್ತುನ ಜಾಗೆ ಒಂಜೆ ಅಂದ್ ಬಂಡ ಆ ದೇವರನ ಭಕ್ತಿಗೆ ನಮ್ಮ ಪೂರೆರ್ಲ ಒಟ್ಟಾದ ಸೇರ್ದು ನಂಕೊಂಜಿ ಮಾತ್ರಗಳ ಜೀವನಡು ಅಪ್ಪನ ಆಶೀರ್ವಾದ ತಿಕ್ಕುಲೆಕ ಆವೋಡು. ಅದಕ್ಕೋಸ್ಕರ ಇನಿ ಯಾನ ಇಂಜಿನ ಬಣ್ಣೊಂದಿಲ್ಲ ಅಂದ್ ಬಂಡ ಈತೆ ದಿನವಂತ ಕಮ್ಮಿತ್ತೆ ನಡೆದಾತ್ರ ಉಂದಿತ್ತ ನಮ್ಮ ಒಂಜಿ ಪ್ರಮುಖರನ್ನ ಸಭೆಯನ್ನು ಮಾತ್ರ ಲೈದ.
ನಮನ ಸಭೆ ಕೂಡ ಒಂಜಿ ರಡ್ಡು ದಿನೊಟ್ಟು ಬೇತೆ ಬೇತೆ ಜಾಗೆಡ್ ಬೇತೆ ಬೇತೆ ರೀತಿಡ್ ನಮ್ಮ ಮಲ್ಪೆರೆ ಉಲ್ಲ. ಎಂಕುಲು ಪದ್ನಾಲ್ಕು ಗ್ರಾಮದ ಸಭೆನು ಒಂಜಿ ಮೂಜಿ ದಿನ ತೊಲೈ ಕೂಡ ಲೆಪ್ಪುವ ಬೇತೆನೆ. ಅಲ್ಪಲೆತ್ತದ ಅವೋ ಗ್ರಾಮಡಿತ್ತಿನಂಚಿನ ಭಜನಾ ಮಂದಿರ ಇಪ್ಪು, ದೇವಸ್ಥಾನ ಇಪ್ಪು, ಅತನಾಡ ಕೆಲವು ಗುತ್ತುಬರಿಕೆದ ಇಲ್ಲು ಇಪ್ಪು, ಅತನಾಡ ಕೆಲವು ಭಂಡಾರ ತೊಟ್ಟಿಲು ಇಪ್ಪು, ಅತನಾಡ ಕೆಲವು ಆ ಒಂಜಿ ಕ್ಲಬ್ಬುಲು ಇಪ್ಪು, ಅತನಾಡ ಸೇವಾ ಮಂದಿರ ಇಪ್ಪು, ಓವುಲ ಇಪ್ಪು, ಸಮುದಾಯ ಭವನಗಳು ಇಪ್ಪೆರಲ ಯಾವು, ಅವು ಬಂಟರ ಸಂಘ ಇಪ್ಪೆರೆ ಅವು, ಅತನಾಡ ಬಿಲೋ ವೇದಿಕೆ ಇಪ್ಪೆರೆ ಅವು, ಕುಲಾಲ ಮಂದಿರ ಇಪ್ಪೆರೆ ಅವು, ಇನ್ನಿತರ ಓವೇ ಇತ್ತಂಡ್ಲ ಅಕ್ಲೆಗ್ ಒಂಜಿ ಸುದ್ದಿನ ಮುಟ್ಟವನ ಕೆಲಸ ಮಾತ್ರ ನಾವು ಮಲ್ಪೆರೆ. ಅಪ್ಪನ ವಾಕ್ಯಲ ಅಂಚೆನೆ ಉಂಡು. ದೇವಿ ಪ್ರಸಾದ ನಿಮ್ಮನಿ ಕೋಡ ಬನ್ನ ಬಂಡೇರು ಖಾಲಿ ನಿಖಿಲು ಅಪ್ಪನ ಎಂಚಿನ ವಾಕ್ಯ ಉಂಡು ಒಂದು ಬನ್ನಾಗ ಎನ್ನ ದೇವಸ್ಥಾನಡೊಂಜಿ ಬ್ರಹ್ಮಕಲಶ ಒಂದುಂಡು ಪನ್ಪಿನಿಗೆ ಐಕ್ ಪಾಲ್ಗೆತ್ತೊಂಡ್ರೆ ಯಾನ್ ಮನಸ್ಸು ಕೊರ್ಪೆ ಅಕ್ಲೆ ಎಂಕದಾದ ಬೋಡು ಎನ್ನ ಗೆತ್ತೊಂಡ್ರೆ ಯಾನಕ್ಲೆ ಮನಸ್ಸು ಕೊರ್ಪೆ. ಆಂಡ ಇಂಚೆ ಇಂಚೆ ಉಂಡು ಪನ್ಪಿನ ಕೆಲಸ ನಮ್ಮ ಒಂಜಿ ಪೋಸ್ಟ್ ಮ್ಯಾನ್ ಲೆಕ್ಕ ನಾವು ಮಾತ್ರ ಮಲ್ಪೆರೆ ಇಪ್ಪುನು. ಆತೆ ಬುಡ್ಡ ಎಚ್ಚದಾಲ ಏರ್ಲ ಮಂಡೆ ವೆಚ್ಚ ಮಲ್ತೊನ್ನ ವಿಚಾರ ಇಜ್ಜಿ. ಅಪ್ಪನ ಆಶೀರ್ವಾದ, ದೈವದ ಆಶೀರ್ವಾದ, ದೇವರನ ಆಶೀರ್ವಾದ ಇಜ್ಜಿಂದಾಂಡ ಒಂಜಿ ಇರೆ ಬಂದೆರ್ಲ ಸಾಧ್ಯ ಇಜ್ಜಿ ಮನ್ಪಿನವು ನಂಗೆ ಗೊತ್ತುಂಡು. ಇನ್ನು ಅಪ್ಪನ ಆಶೀರ್ವಾದ ಉಂಡು, ಮಾತನ ಆಶೀರ್ವಾದ ಉಂಡು, ಹಿರಿಯಕ್ಲು ನಮ್ಮೊಟ್ಟುಗುಲ್ಲೇರು, ತತ್ತನಾಡ ಇಂಚ ಪೋಲೆ ಪನ್ಪಿನಕ್ಲು ಉಲ್ಲೇರು. ಅಂಚಾದ ಒವ್ವು ರೀತಿ ಇಡ್ಲ ಬಂಗ ಆಪುಜಿ. ನಾವು ಮಾತೆರ್ಲ ಒಟ್ಟಾಕ ಬೊಕ್ಕ ಒಂಜಿಯನ್ನ ವಿನಂತಿದಾದ ಅಂದ್ ಬಂದಾಗ ಒವ್ವೇ ರೀತಿದ ಅಂದೇಟಿ ರಾಜಕೀಯ ಮಿಕ್ಸ್ ಆಪಿನಂಚಿನ ಪ್ರಶ್ನೆ ಬರ್ರೆ ಬಲ್ಲಿ. ನಮ್ಮ ಮಾತೆರ್ಲ ಒಟ್ಟಿಗೆ ನಾವು ಮಾತ್ರ ಸನಾತನ ಹಿಂದೂ ಧರ್ಮದ ಒಟ್ಟಿಗೆ ಅನುಯಾಯಿಯಾದ ಭಕ್ತರಾದಿ ಪುನಕಲು ಅನ್ಯ ಜಾತಿದಕ್ಲೆಲ್ಲ ಸಹಾಯ ಮಲ್ಪ ಅಂದ್ ಮನಗೀತ ಗೇಟಿ ಸುವರ್ಣರು ಬಂಡೇರು. ನಮ್ಮ ಇನ್ನು ಆಪುಜಿಂದ ಬನಿಯರ ಆಪುಜಿ ಅಂಚಾದ ಐಲ್ನ ನಮ್ಮ ಒತ್ತಾಯ ಮಲ್ಪೆರೆ ಇಜ್ಜಿ ಎರಡಲ. ಮುಗುಲ್ನ ಅಧ್ಯಕ್ಷರು ದೇವಿಪ್ರಸಾದ್ ಅನ್ನೆಲ್ಲ ಬಂತಿನೀತೆ, ಆತನ ಮಾತೆಲ್ಲ ಬಂತಿನೀತೆ, ಏರೆಡಲ ಇಂಚಿಂಚ ಈತೀತು ಕೊರ್ಲೆ ಬಂದು ಒತ್ತಾಯ ಮಲ್ಪುಣಂಚಿನ ಪ್ರಶ್ನೆ ಇಜ್ಜಿ. ಭಕ್ತಿಡು ಆಯನ ಶಕ್ತಿಯಾನ ಭಕ್ತಿ ಆಯೇತು ಕೊರ್ಪೆನ ಐನು ಒಟ್ಟು ಮಲ್ತದೆ ಎಂಕ್ಲೆಗ್ ಎತ್ತವನ ಕೆಲಸ ಮಾತ್ರ ನಂಕ್ ಉಂದೇನು ಮಾತ್ರ ಬಾರಿ ಶ್ರದ್ಧೆಡು ನಾವು ಮಲ್ಪುಗ. ಮಾತೆರ್ಲ ಬಿಜ್ಜಿಯೇ ಆಯನ ಆಯನ ಕೆಲಸೋಡು ಮಾತೆರ್ಲ ಬಿಜ್ಜಿ. ಆಂಡ ಇಂಚಿನ ಸೇವೆ ನನ್ನ ನಮ್ಮ ಜೀವಮಾನೋಡು ಖಂಡಿತವಾದಲೇ ನಂಗೆ ತಿಕ್ಕೆರ ಸಾಧ್ಯ ಇಜ್ಜಿ. ಅಂಚಿನ ಕ್ಷೇತ್ರದ ಈತು ಮಲ್ಲ ಒಂಜಿ ದೇವಸ್ಥಾನದ ಬ್ರಹ್ಮಕಲಶನ ಎಲ್ಲೆಲ್ಲ ತಿಕ್ಕುವ ಪನ್ಪಿನಂಚಿನ ನಿರೀಕ್ಷೆ ನಮ್ಮ ಎರಡಲು ಪೆರಬಲ್ಲಿ ದಯೆಂದು ಬಂಡ ಖಂಡಿತವಾದಲೇ ನಮ್ಮ ಜೀವಮಾನೋಡು ನಂಗೆ ಈತೆಡ್ಡೆ ಒಂಜಿ ಕಾರ್ಯಕ್ರಮ ನಮ್ಮ ಜೀವಮಾನೋಡು ಭವಿಷ್ಯ ಅಂಚಿನ ಅಪ್ಪನ ತಿಕ್ಕೆರೆ ಇಜ್ಜಿ ಇಂದು ನಂಗೆ ತಿಕ್ಕಿದ ಮಲ್ಲ ಭಾಗ್ಯ ಒಂದು ಎಣ್ಣೆಯೊಂದು ನಾವು ಮಾತಿರ್ಲ ಎಂಚಿನ ಇತ್ತನಲ್ಲ ಒಗ್ಗಟ್ಟಿಡು ಮವೇ ರೀತಿಯ ಭೇದ ಭಾವನು ದೀವಂದೆ ಮಾತೆರ್ಲ ನಮ್ಮ ಒಟ್ಟಾದಿ ನಮ್ಮ ಈ ಸಮಾಜದ ಶಕ್ತಿ ಖಾಲಿ ಉಳ್ಳಾಲ ವಲಯದ ಮಾತ್ರ ಅಂದತ್ತು ನಮ್ಮ ಅಕ್ಕಪಕ್ಕದ ಓಲುಳ್ಳಿರಕ್ಲು ಪೂರೆಲ್ಲ ಮಲ್ಪುಣಂಚಿನ ಕೆಲಸ ನಮಲ ಮಲ್ಪುಗ. ಉಳ್ಳಾಲ ವಲಯದ ಎನ್ನೆಲೆ ಕೂಡ ಪದ್ನಾಲ್ಕು ಗ್ರಾಮ ಬೊಕ್ಕ ಕುಡೊಂಜಿ ಪದಿಮೂಜಿ ಗ್ರಾಮ, ಟೋಟಲ್ ವಿಧಾನಸಭಾ ಕ್ಷೇತ್ರ ಪತ್ತೊಂಡು ಮುಪ್ಪತ್ತೇಳು ಗ್ರಾಮ.
ಇರುವತ್ತೇಳು ಗ್ರಾಮ. ಈ ಇರುವತ್ತೇಳು ಗ್ರಾಮದಲ್ಲ ಇತ್ತೆ ಒಂಜಾದ ರಾಜಕೀಯದ ವಿಚಾರದ ಸಂಘಟನೆಗೋಸ್ಕರ ಮಾತ್ರ ಅಕಲ್ನಕಲ್ನ ಸಮಿತಿಲು ಮಾತಾಕಡೆ ಪುನಲ್ಬೋರಿ ನಾಯಕತ್ವದ ವಹಿಸೊನ್ನ ಒಪ್ಪಿ ಆಗ ಒಂಜಿ ವಿಷಯ ತೆರಿಪಂಡ ಆ ಗ್ರಾಮಡು ಮಾತ್ರೆಗಳ ತೆರಿಪವನ ಕೆಲಸ ನಕಲು ಮಲ್ಪೇರು ನಮನ ಎಂಚಿನ ಉಳ್ಳೇರ ನಮಲ ಅಂಚನೆ ತೆರಿಪಾದು ನಮಲ ಮಲ್ಪುಗ. ಅಂತೂ ಇಂತೂ ಉಲ್ಲಾಲದ ಹೊರೆ ಕಾಣಿಕೆ ಇಡೀ ನಮ್ಮ ಆ ಮಲ್ಲ ಕ್ಷೇತ್ರದ ಜಾಗೆಗೆ ಪೋನಾಗ ಎಡ್ಡೆ ರೀತಿಡು ಪೋತುಣಿಗೆ ಶಿಸ್ತುಬದ್ಧವಾದ ಪೋತುಣಿಗೆ ಒವ್ವೇ ರೀತಿಯ ತೊಂದರೆ ಒಂದು ಲೆಕ್ಕ ಬೊಕ್ಕೊಂಜಿ ಎಂಜಿನ ಪನ್ಪುಂಡು ಮಂಡ ಮಾತ್ರ ಎನ್ನ ವಿನಂತಿ. ಅಲ್ಪ ನಮ್ಮ ಪೋಣುಂದಾಂಡ ಇನಿ ಖಾಲಿ ಅಲ್ತ ದೇವಸ್ಥಾನ ಸಮಿತಿದಾಗಲೇ ಮಾತ್ರ ಅಲ್ಪ ಒಂದು ಹತ್ತು ಜವಾಬ್ದಾರಿ ನಮ್ಮಲ ಜವಾಬ್ದಾರಿ ಇಪ್ಪುಂಡು. ಲಕ್ಷಾನುಗಟ್ಟೆ ಜನ ಸೇರಿನ ಅಲ್ಪ ಒಂಜು ಚೂರು ಅಂಚಿಂಚು ಹೆಚ್ಚಿಗೆ ಮೇಣ ನಮ್ಮಲ ಸ್ವಯಂ ಸೇವಕರಾದ ನಮ್ಮಲ ಅಲ್ಪ ಬೇನೋಡು ನಮ್ಮಲ ಅಲ್ಪ ಬೇನೋಡು. ಖಾಲಿ ಆ ಸಮಿತಿದಾಗಲೇ ಎಂಗ್ಲು ಪೋನಾಗ ಅಲ್ಪ ಪಾರ್ಕಿಂಗ್ ವ್ಯವಸ್ಥೆ ಇಜ್ಜಿ ಕುಡೊಂಜಿ ಇಜ್ಜಿ ನನೊಂಜಿ ಇಜ್ಜಿ ಅಂತ ಪನ್ಪಿನ ವಿಚಾರ ಹತ್ತು ನಾವು ಮಾತ್ರಲ್ಲ ದೇವಿನ ಭಕ್ತರು ಎಂಜಿನ ಇತ್ತಿನ ನಮ್ಮ ಇಲ್ಲದ ಕಾರ್ಯಕ್ರಮ ಅನಕ ನಮ್ಮ ಬೇತನ ದೂರ್ದು ಬಂದು ಬಂದು ಸುಖ ಇಜ್ಜಿ ಅಂಚಾದ ನಾವು ಮಾತ್ರ ನಮ್ಮ ಅಂದ್ ಬಂದು ಎನ್ನಿದು ಮಾತೆಲ್ಲ ಪೊರ್ಲುಡುದೇನು ಯಶಸ್ವಿ ಮಲ್ತು ಕೊರ್ಕ ಬಂದು ಆ ದೇವಿನ ಅಪ್ಪನ ಆಶೀರ್ವಾದ ನಮ್ಮ ನಮ್ಮಿನ ದೈವಲ್ನ ಆಶೀರ್ವಾದ ನಮ್ಮ ಗುರು ಹಿರಿಯಾಕಲ್ನ ಆಶೀರ್ವಾದ ನಂಗೆ ಇಪ್ಪಾಡೊಂದು ಬಂಡೊಂದು ಅವಕಾಶಕ್ಕೂ ಒಂದಿಸ ಒಂದು ನಮ್ಮಲ ನಾವು ಹೆಚ್ಚಿನ ಸಮಯವನ್ನು ಕೊರಡಾಪುಂಡು. ಬಹುಶಃ ನಮ್ಮ ಇನಿ ಚಿತ್ತನೆ ಬೈದೇರು ದೀಕ್ಷಿತ್ಲ ಸಮಿತಿ ಡಿಪ್ಪುಲಿ ಆಂಡ ಎನ್ನ ಕಜ್ಜಿನ ಎಲ್ಲ ಉಳ್ಳಲ ಗುತ್ತುಡೆ ಇಪ್ಪುನ ಅಂಚಾದ ಒವಿತ್ತಣಲ ನಮ್ಮ ಭಾಗ್ಯ ಅಂದ್ ಇನ್ನೊಂದು ಒಟ್ಟು ಸೇರಿದ ಕೆಲಸ ಮಲ್ಪುಗ ವೀರಮಹತ್ವದಕ್ಲುಂಡು ಬಂಟರ ಸಂಘದ ಕಚೇರಿ ಉಂಡು ಕುಡಲ ಕುಡಾತ ಕಚೇರಿಯಲ್ಲಿ ಹೆಚ್ಚಾಯಿರಲ ಸಾಧ್ಯತೆ ಉಂಡು. ದೇವಣ್ಣಗೆ ಇನಿ ಮುಡಿಪು ಬ್ಲಾಕ್ಲ ಉಲ್ಲ ನಮ್ಮ ಒಟ್ಟಿಗೆ ಮತ್ತೆ ಇತ್ತ ಮುಡಿಪು ದಾಖಲು ಮುಡಿಪುಡು ಮಲ್ಪ ಅಂತ ಬಂತೇರು ಮುಡಿಪು ದಾಖಲು ಮುಡಿಪುಡು ಮಲ್ಪ ಅವ್ನ ಕುರ್ನಾಡು ಸಜಿಪ್ಪ ಈ ಏರಿಯಾದಾಗ್ಲು ಪೂರ ಬರ್ಪೇರು ಅಗ್ಲಿಂಗ ಹಸೆಗೋಲಿ ಮುಟ್ಟ ಬರ್ಪಿಂದ ಎಂಗ್ಲು ಅಲ್ಪನೆ ಮಲ್ಪ ಅಂದ್ ಓ ಇಂಚಿನ ಇಪ್ಪಾಡು ಓಲೆ ಇಪ್ಪಾಡು ಒಟ್ಟು ಮಲ್ತು ಕೊನಪಿನ ಕೆಲಸ ನಮ್ಮ ಮಲ್ಪುಗ ಪೊರ್ಲು ಮಲ್ತದ ಅಪ್ಪೆ ಎತ್ತವಾಡೊಂದು ಪಂಡೊಂದು ಎನ್ನ ಪಾತ್ರೆ ಉಂಟವೆ.
ದಯಮಲ್ತ ಮಸ್ತ್ ಬರ್ಪುಂಡು ಅಡಿಗೆ ಮಸ್ತ್ ಬರ್ಪುನ ಹಿಡ್ದಾದ ಆಲಾಪುಣ ತರಕಾರಿ ಅವು ಮದ ಬುಡ್ಚಿ ಆಯ್ನಾತ್ ತಾರ ಇಲ್ಲ ಕಲೆದು ಬೊಡ್ಚಿ ತೆಪ್ಪುತ್ತನೇ ತಾರ ಅವಡು ದಯಪಂಡ ಅವು ಮೂಜಿ ನಾಲ್ಕು ದಿನಡು ಪೊಡದು ಬೋವು ಐಕ ಬಡದು ತರಕಾರಿ ಇಲ್ಲ ಆಲಾಪುಣ ಊಲ ಬೊಡ್ಚಿ ದಯಪಡ ಬೊಡ್ತನಾಥ ಬರ್ಪುಂಡು ನಿಕ್ಲು ಅರಿ ತಾರೈ ಬೆಲ್ಲ ಸಕ್ಕರೆ ಇಂಚಿನ ಆಪುಂಡು ಆಯ್ನಾತ್ ಅವೇ ಅಂತ ಕಾಸು ಬೊಂಡ ಕಾಸು ಕೊರ್ದು ಬೇಲೆ ಅಂಚಿನ ಮಾತು ಆಯ್ನಾತ ಕೊರ್ದು ಮಲ್ಪಲೆ. ಬೊಕ್ಕ ಅರಿ ಒಂಜೇ ಬ್ರ್ಯಾಂಡ್ ಬೋಡೈನೆ ಓ ಬ್ರ್ಯಾಂಡು ಸ್ವಸ್ತಿಕ್ ಬ್ರ್ಯಾಂಡಿ ಅವು ಐದು ಕೆ ಜಿದಲುಂಡು ಪತ್ತು ಕೆ ಜಿದಲುಂಡು ಇರುವತ್ತೈದು ಕೆ ಜಿದಲುಂಡು ಇಂಚಲಾವು. ಬೊಕ್ಕ ಇಟ್ಟು ಲೂಸ್ ಕೊರಿಯರ್ನ ಇಟ್ಟು ಒಟ್ಟು ಮಲ್ಪಕ ಅವು ದಾಲ ತೊಂದರೆ ಒಂಜೇ ಬ್ರ್ಯಾಂಡ್ ಐನಾತ್ ಮಲ್ಪೋಡು ಪಂತೇರಿ. ಬೊಕ್ಕ ಒಂಜಿ ವೇಳೆ ಎನ್ನ ಇಲ್ಲದ ಅಂತ ಪಂಡದ ಕೊರ್ನ ಐನಲ್ಲ ನಮ್ಮ ದೆತೊನ್ಗ ದಮಂಡ ಇಲ್ಲಲ್ಲ ಬೊಲ್ಲ ಐನ ಪಂಡದ ನಮ್ಮ ಐನ ಮಲ್ಪೇರ ಅಪ್ಪುಜಿ. ಬೊಕ್ಕ ತಾರೈ ಇರುವತ್ತೈದು ಕೊರ್ನ ಒಂಜಿ ತಾರಂಡ ಇಲ್ಲಲ್ ಬೊಲ್ಲ ಐನೇನು ಪಾಡ್ಲೆ ಅಂತ ಪಂಡ್ಪಂಡ ಒಂಜಿ ಕೋರಿಕೆ ಉಂಡಕ್ಲ ಇಲ್ಲಲ್ದು ಆಯ್ನ ತಾರ ಇತ್ತಂಡ ಒಂಜಿ ಆಂಡಲ ತಾರಾಯಿ ಪಾಂಡ ಅವು ಒಂಜಿ ಅಂದು ಎಡ್ಡೆ ಪಂಡದು. ಅಂಚಾದ ಇಂಚಿನ ಮಾತ ನಮ್ಮ ಗಮನ ದಿಡೊಂದು ನಮ್ಮ ಕಲೆಕ್ಟ್ ಮಲ್ಪುಗ ಮಾಧ್ಯಮದಕ್ಲ ನೆಣ್ಣು ದಯಪಂಡ ಐತ ಮೀಟಿಂಗ್ ಪಂಡೇರು ನನ್ನ ನನ್ನ ಮೀಟಿಂಗ್ ಆತು ಮಲ್ತೊಂದು ಏತ ಆಪಣಂದು ಗೊತ್ತುಜ್ಜಿ ನಿಕ್ಲು ಸ್ವಷ್ಟಾದ ನೀನು ಹೇಳಿಕೆ ಕೊರಲೆ ಇಪ್ಪತ್ತು ಇಪ್ಪತ್ತೊಂದುಗು ಇಂಚಿಂಚಿನ ಈ ಕಡೆ ಕೇಂದ್ರ ಉಂಡು, ಕಲೆಕ್ಟ್ ಮಲ್ಪೆರೆ ಅವಕಾಶ ಉಂಡು, ಅಲ್ಪ ಜನ ಉಂಡು, ಅಡೆ ಕೊಂಡದು ಪಾರಾಡು ಐನು ಪಾಡ್ದು ಬೊಕ್ಕ ಎಂಕುಲು ಕಲೆಕ್ಟ್ ಪೋ. ಒಂಜಿ ವೇಳೆ ಅಲ್ಪ ಅಲ್ಪ ಲಾರಿದ ವ್ಯವಸ್ಥೆ ಇತ್ತಂಡ ಎಂಕುಲು ಐನ ವ್ಯವಸ್ಥೆ ಮಲ್ಪ ದಮಂಡ ನೆಟ್ಟು ಬತ್ತನ ಕಾಸದ ಪರಕೇಡೆ ಐಟ್ ಬಾಡಿಗೆಗೆ ದಾದನ ತೂಕ ಪಾತಿರ ಬಾಕ್ಲಡ ಅತೆ ಪಾತದ ಆ ಬಾಡಿಗೆ ಮಲ್ತದ ಐಟ್ ಪಾಡೊಂದು ಪೋಳಿ ಅವು ದೇವಿನ ಐಕ್ ಅಲ್ಪ ಪರ್ಮಿಷನ್ ಕೇನೋಣಕ ಇಜ್ಜಿನ ಎಂಕುಲು ಐಕ್ ಎತ್ತವನ ಕೆಲಸ ಮಲ್ಪೋಡವ. ಇಂಚಿನ ಮಾತ ಕೆಲವು ನಮ್ಮ ಇನ್ನು ಡಿಸ್ಕಸ್ ಮಲ್ಪಕ ನಮ್ಮ ನೆಟ್ ಮಾಧ್ಯಮ ಮಾಧ್ಯಮದ ಎದುರು ಬೊಡ್ಚಿ ನಮ್ಮ ನೋಡ್ಬೇಕು. ನಿಕ್ಲು ಮಾತ್ರ ಮಾಧ್ಯಮದಕ್ಲು ಸ್ಪಷ್ಟವಾದ ನೆಣ್ಣು ಹೇಳಿಕೆ ಕೊರಡು ಪ್ರತಿ ಗ್ರಾಮವ್ರದ್ದು ಪ್ರತಿ ನೆಟ್ ಇಲ್ಲರ್ದು ಆಯ್ನ ಆತ ನಿಕ್ಲ ಉಂಡಿ ಕಾಣಿಕೆ ಬರ್ ಬರ್ಪಲೇಕ ಪ್ರತಿ ಒಂಜಿಲ ನಿಕ್ಲು ಪಾತೆರಡು ಪಂಡದು ಪ್ರತಿ ಜನಕ್ಕುಲ ದಮಣ ಎಂಕ್ಲೆ ಮೀಟಿಂಗ್ ನಾನು ಏತ್ ಮಲ್ಪೊಳಿ ಏತ್ ಮಲ್ಪ ಮಲ್ಪರ ಆಪುಜಿ ನೆಣ್ಣು ಎತ್ತು ಲೇಕ ಮಲ್ಪೋಡು ಪಂಡು ನಿಕ್ಲಾಡ ಒಂಜಿ ರಿಕ್ವೆಸ್ಟ್.
ಮೀಟಿಂಗ್
ಒಂಜಿ ನಿಕ್ಲೆ ಡೇಟ್ ಫಿಕ್ಸ್ ಅಂತ ಎಂಕುಲು ಯಾರನ್ನ ಬರ್ಬೋದು ಇತ್ತನಕುಲು.